Hello students, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗ ನಮ್ಮ ಹತ್ತನೇ ತರಗತಿ ಐದನೇ ಪಾಠ ಸಮಾಂತರ ಶ್ರೇಣಿಗಳದ್ದು ಬಹು ಆಯ್ಕೆ ಪ್ರಶ್ನೆಗಳನ್ನ ನಾವು ಎಲ್ಲ ನೋಡಿದ್ವಿ. ಅವು ಏನಂತಂದ್ರೆ ಒಂದರಿಂದ ಇಪ್ಪತ್ತರ ತನಕ ಇದ್ವು ರೀ. ಈ ಒಂದು ವಿಡಿಯೋದೊಳಗ ಏನ್ ಮಾಡೋಣ ಅಂತಂತಂದ್ರ ಒಂದು ಅಂಕದ ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಸ್ ಅನ್ನ, ದಟ್ ಒಂದ್ ಮಾರ್ಕಿನ ಪ್ರಶ್ನೆಗಳು ಏನ್ ಬರ್ತಾವಲ್ರಿ, ಅವನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗಿತ್ತು ಅಂದ್ರೆ ಸರಿ, ಇಲ್ಲ ಅಂದ್ರೆ ಸಣ್ಣದಾಗಿ ನನ್ನ ಒಂದು ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದ ಹೇಳಿ, ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗ ಎಂ ಟೆಕ್ ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೇನೆ. ಓಕೆ, ಬರ್ರಿ ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಸೊ ಒಂದು ಅಂಕದ ಪ್ರಶ್ನೆ ಒಳಗ ಮೊದಲನೇದು ಏನದ ಅಂತಂದ್ರ ಇಪ್ಪತ್ತ ಒಂದನೇ ಪ್ರಶ್ನೆ ಅದರಿ. ಏನದರಿ? ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದರೆ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಓಕೆ, ಸೊ ನಾನು ನಿಮ್ಗೆ ಪ್ರತಿ ಸರಿ ನೆನ್ಪು ಮಾಡ್ತೀನಿ ಏನಂತಂತಂದ್ರ, ನೀವು ಇಷ್ಟು ಪಾಠದ ಏನಪ್ಪಾ ಅಂದ್ರೆ ಸೂತ್ರಗಳನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡ್ರಿ ಅಂತಂತಂದ್ರ ನಿಮಗ ಕಡಿಮೆ ಅಂದ್ರು ಹತ್ತರಿಂದ ಹದಿನೈದು ಮಾರ್ಕ್ಸ್ ಆರಾಮಾಗಿ ನೀವು ಏನಂದ್ರ ತಗೋಬಹುದು. ಓಕೆ, ಸೊ ಹಿಂಗಾಗಿ ದಟ್ ಇದೇನಪ್ಪಾ ಅಂದ್ರೆ ಸೂತ್ರಗಳ ಬಗ್ಗೆ ನಮ್ಗ ಲಕ್ಷ್ಯ ಇರಲಿ. ಸೊ ಎ ಮತ್ತೆ ಎಲ್, ಎ ಮೊದಲನೇ ಪದ ಎಲ್ ಕೊನೆಯ ಪದ ಆಗಿತ್ತು ಅಂತಂದ್ರ ಮೊದಲ ಎನ್ ಪದಗಳ ಮೊತ್ತ ಏನಾಗಿರ್ತೈತಿ, ಸೂತ್ರ ಏನಾಗಿರ್ತೈತಿ ಅಂದ್ರ N divided by two into A plus L ಆಗಿರ್ತೈತಿ. ಓಕೆ, ಸೊ ಇನ್ನೊಂದು ಸೂತ್ರ ಬರ್ತೈತಿ, ಅದನ್ನ ಯಾವಾಗ ಬಳಸ್ತೀವಿ ಅಂತಂದ್ರೆ ಎ ಮತ್ತೆ ಡಿ ಬೆಲೆ ನಮ್ಗೆ ಗೊತ್ತಿತ್ತು ಅಂದ್ರೆ ಆ ಸೂತ್ರವನ್ನ ಬಳಸಿರ್ತೀವಿ. ರೈಟ್, ಇಪ್ಪತ್ತ ಎರಡನೆಯ ಪ್ರಶ್ನೆ ಏನದ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಬಿ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಎರಡನೇ ಪದ ಏನ ಎರಡನೇ ಪದ ಬರೀರಿ ಅಂತ ಹೇಳಕತ್ತಾರ. ಓಕೆ, ಮೊದಲನೇ ಪದ ಎ ಇದ್ದಿದ್ದು ಏನದ ರೀ? ಎ ಇಲ್ಲ ರೀ, ಬಿ ಅದ. ಹಂಗಂದ್ರೆ ದಟ್ ಎರಡನೇ ಪದ ಏನಾಗಿರ್ತೈತಿ ಅಂತ ಅನ್ನಕತ್ತಾರ. ಇಲ್ಲಿ ಯಾವುದೇ ರೀತಿಯಾದಂತ ಬದಲಾವಣೆ ಆಗಿಲ್ಲ ರೀ, ಮೊದಲನೇ ಪದ ಅಷ್ಟ ಬದಲಾವಣೆ ಆಗ್ಯದ. ಸೊ ಇಲ್ಲಿ ಮೊದಲನೇ ಪದ ಏನಾಗೈತ್ರಿ? ಎ ಎ ಇಲ್ಲ ಬಿ ಅದ. ಆನಂತರ ಸಾಮಾನ್ಯ ವ್ಯತ್ಯಾಸ ಏನದ ರೀ? ಡಿ ಅದ. ಎರಡನೇ ಪದ ಕಂಡುಹಿಡಿ ಅನ್ನಕತ್ತಾರ. ಹಂಗಂದ್ರೆ ದಟ್ ಎನ್ ನಾವು ಕಂಡುಹಿಡಿಬೇಕು. ಆ ನಂತರ ಎನ್ ಏನಾಗೈತಿ ಅಂತಂದ್ರ ಎನ್ ಇದ್ದದ್ ಎನ್ ಅದ, ಇದ್ರೊಳಗೆ ಯಾವುದೇ ರೀತಿಯಾದಂತ ಬದಲಾವಣೆ ಇಲ್ಲ. ಓಕೆ, ಸೊ ಎ ಎನ್ ಎರಡನೇ ಪದ ಸೂತ್ರ ಏನದ್ರಿ? A plus N minus one into D. A ಜಾಗದಾಗ ಏನದರಿ? ಬಿ ಬರ್ಕೋತೀವಿ, plus B plus N minus one into D. Okay, N ಇದ್ದಲ್ಲಿ ಎನ್ ಬರ್ಕೋತೀವಿ, ಡಿ ಇದ್ದಲ್ಲಿ ಡಿ ಬರ್ಕೋತೀವಿ. ಸೊ ಎನ್ನನೇ ಪದ ಏನಾಗಿರ್ತೈತಿ ಅಂತಂದ್ರ B plus N minus one into D ಆಗಿರ್ತೈತಿ. ಯಾಕಂದ್ರ ಇಲ್ಲಿ ಮೊದಲನೇ ಪದ ಬಿ ಆಗೈತಿ ಅನ್ನೋದ್ ಬಿಟ್ರೆ ಬೇರೆ ರೀತಿಯ ಯಾವುದೇ ರೀತಿಯಾದಂತ ಬದಲಾವಣೆ ಆಗಿಲ್ಲ. ಸೊ ಹಿಂಗಾಗಿ ಸೂತ್ರದೊಳಗ ಎ ಇದ್ದಲ್ಲಿ ಬಿ ಬರ್ತಾ ಹೊರತಾಗಿ ಯಾವುದೇ ರೀತಿಯಾದಂತ ಬದಲಾವಣೆ ಆಗುದಿಲ್ಲ.
ನಂತರ ಇಪ್ಪತ್ತ ಮೂರನೆಯ ಪ್ರಶ್ನೆ ಏನದ ನೋಡ್ರಿ. A A plus D A plus two D so on L ಈ ಸಮಾಂತರ ಶ್ರೇಣಿಯ ಕೊನೆಯಿಂದ ಎನ್ ಪದವನ್ನು ಕಂಡುಹಿಡಿಯಿರಿ. ಭಾರಿ ಚೆನ್ನಾಗಿರುವಂತ ಪ್ರಶ್ನೆ ರೀ ಇದು. ನಮಗ ಒಂದೊಂದು ಟೈಮ್ನಾಗ ಏನಪ್ಪಾ ಅಂತಂದ್ರ ಯಾವ್ದಾದ್ರು ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟು ಅದನ್ನ ಕೇಳಿದ್ರೆ ಎರಡು ಒಂದ್ ಅಥವಾ ಎರಡು ಮಾರ್ಕ್ಸ್ ಕೇಳ್ತಾನ್ರಿ ಈ ಪ್ರಶ್ನೆನ ಕೇಳಿದ ಅಂತಂತಂದ್ರ. ಆದ್ರೆ ಇಲ್ಲಿ ಬರೀ ಸೂತ್ರ ಅಷ್ಟ ಬರೀ ತರ ಏನಪ್ಪಾ ಅಂದ್ರೆ ಕೇಳಾಕತ್ತಾರ. ಸೊ ಅದ್ರ ಸಂಬಂಧ ಒಂದ್ ಮಾರ್ಕ್ ಕೇಳಾಕತ್ತಾರ್ರಿ. ಸೊ ಈಗ ನಮಗ ಇಲ್ಲಿ ಏನ್ ಕಂಡುಹಿಡಿಬೇಕಾಯ್ತ್ರಿ, ಕೊನೆಯಿಂದ ಎನ್ನನೇ ಪದ ಅನ್ನಕತ್ತಾರ. ಸೊ ಕೊನೆಯಿಂದ ಕೊನೆಯಿಂದ ಏನ್ ಪದ ಅಂತಂದ್ರ ಸೀದಕ್ ಸೀದಾ ಬರ್ಕೊಂಡ್ರೆ ಮೊದಲಕ್ಕೆ ಅದನ್ನ ಸೀದಾ ಫಾರ್ಮುಲಾ ಇದನ್ನ ಬರ್ಕೊಂಡ್ರಿ, ಸಮಾಂತರ ಶ್ರೇಣಿ ಬರ್ಕೋಣ. A A plus D A plus two D ಎಲ್ಲಿ ತನಕ ಅದ ರೀ, ಎಲ್ ತನಕ ಅದ. ಓಕೆ, ಕೊನೆಯಿಂದ ಎರಡನೇ ಪದ ಅಂತಂದ್ರೆ ನಮಗ ನಾವ್ ಏನ್ ಮಾಡ್ಕೊಳ್ಳೋಣ ಅಂತಂದ್ರ ಇದನ್ನ ಮೊದ್ಲೇಕ ಉಲ್ಟಾ ಬರ್ಕೊಳ್ಳೋಣ್ರಿ. ಸೊ ಉಲ್ಟಾ ಬರ್ಕೊಂಡು ಏನ್ ಮಾಡೋಣ ಅಂತಂತಂದ್ರ ಅವಾಗ ಎರಡನೇ ಪದ ಕಂಡುಹಿಡಿಯೋಣ, ನಮ್ಗ ಆನ್ಸರ್ ಸಿಗ್ತೈತಿ. ಕೊನೆಯ ಪದ ಎಲ್ ಹಗ ಬರ್ಕೋತ ಹೋಗ್ತೀವ್ರಿ. ಇಲ್ಲಿ ಏನದರಿ, ಎ ಪ್ಲಸ್ ಟೂ ಡಿ ಅದ, ಆ ನಂತರ ಎ ಪ್ಲಸ್ ಡಿ ಅದ, ಕೊನೆಗೆ ಏನಪ್ಪಾ ಅಂತಂದ್ರ ಎ ಅದ. ಓಕೆ, ಸೊ ಈಗ ನಾವು ಮೊದ್ಲೇಕ ಏನದ್ರಿ, ಮೊದಲನೇ ಪದ ಏನದ ಇಲ್ಲಿ, ಮೊದಲನೇ ಪದ ಎ ಇಲ್ಲ ಎಲ್ ಅದ. ಆ ನಂತರ ಎನ್ನನೇ ಪದ ಈಗ ನಾವು ಕಂಡುಹಿಡಿಬೇಕಾಗಿದ್ರಿ ಎ ಎನ್ ಕಂಡುಹಿಡಿಬೇಕಾಗೈತಿ. ಎನ್ ಈಕ್ವಲ್ ಟು ಏನಾಗ್ಯದ ಅಂದ್ರೆ ಎನ್ ಆಗ್ಯದ. ಈಗ ನಾವ್ ಏನ್ ಕಂಡುಹಿಡ್ಕೋಬೇಕ್ರಿ ಇಲ್ಲಿ, ಡಿ ಕಂಡುಹಿಡ್ಕೋಬೇಕು. ಡಿ ಕಂಡುಹಿಡ್ಕೋಬೇಕಂದ್ರೆ ಏನ್ ಮಾಡ್ತೀರಿ, ಒಂದು ಪದದೊಳಗ ಅದ್ರ ಹಿಂದಿನ ಪದವನ್ನ ಕಳಿತೀವಿ. ಸೊ ಇಲ್ಲಿ ಕೊನೆಯ ಪದ ಇದೇ ಆಗ್ಯದ, ಅದ್ರ ಹಿಂದಿನ ಪದ ಏನದ ರೀ, ಎ ಪ್ಲಸ್ ಡಿ ನ ನಾವೇನ್ ಮಾಡೋಣ ಅಂತಂದ್ರ ಇದ್ರೊಳಗ ಕಳಿಯೋಣ. ಸೊ ಹಂಗಂದ್ರೆ ಇದೇನಾಗತ್ರಿ, ಎ ಮೈನಸ್ ಎ ಆಗತ್ರಿ, ಇದು minus into A minus A ಆಗುತ್ತಾ, ಮೈನಸ್ ಇಂಟು ಪ್ಲಸ್ ಮೈನಸ್ ಇದು ಡಿ ಆಗುತ್ತೆ. ಎ ಒಳಗೆ ಎ ಹೋದ್ರೆ ಸೊನ್ನೆ ಬರ್ತೈತಿ, ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಏನಾಗಿರ್ತೈತಿ ರೀ, ಡಿ ಆಗಿರೋಲ್ಲ ಮೈನಸ್ ಡಿ ಆಗಿರ್ತೈತಿ. ಹಂಗಂದ್ರೆ ಈಗ ನಾವು ಉಲ್ಟಾಲಿಂದ ಎರಡನೇ ಪದ ಕಂಡುಹಿಡಿಬೇಕಂದ್ರೆ ಈಗ ಎರಡನೇ ಪದ ಕಂಡುಹಿಡಿದ್ರೆ ಅಂದ್ರೆ ಅದು ಉಲ್ಟಾಲಿಂದನ ಆಗಿರ್ತೈತಿ. ಸೊ ಎ ಎನ್ ಸೂತ್ರ ಏನದ್ರಿ, N is equal to A plus N minus one into D ಅದ. ಎ ಅಂದ್ರೆ ಏನದರಿ, ಎಲ್ ಅದ, plus N minus one into D. Okay, so D ಅಂದ್ರೆ ಇಲ್ಲಿ ಏನದ್ರಿ, ಡಿ ಅಂದ್ರೆ ಏನದ ಅಂತಂದ್ರೆ ಇಲ್ಲಿ ಮೈನಸ್ ಡಿ ಅದ, ಪ್ಲಸ್ ಡಿ ಇಲ್ಲ ಮೈನಸ್ ಡಿ ಅದ. ಸೊ ಹಿಂಗಾಗಿ ಇದೇನಾಗತ್ತಂದ್ರೆ ಎಲ್ ಇಲ್ಲಿ ಮೈನಸ್ ನ ಇಲ್ಲಿ ಬರ್ಕೋತೇನ್ರಿ, ಅಂದ್ರೆ N minus one into D ಆಗಿರ್ತೈತಿ. ಸೊ ಕೊನೆಯಿಂದ ಎರಡನೇ ಪದ ಅಂತ ಕಂಡಿಡಿ ಅಂತಂದ್ರ ಅದಕ್ಕೆ ಸೂತ್ರ ಏನಪ್ಪಾ ಅಂದ್ರೆ L minus N minus one into D. ಈ ಸೂತ್ರವನ್ನ ಚೆನ್ನಾಗಿ ಇಟ್ಕೊಳ್ರಿ, ನೆನ್ಪಿಟ್ಕೊಳ್ರಿ. ಯಾಕಂದ್ರ ಈ ಸೂತ್ರವನ್ನ ಬಳಸಿ ನಾವು ಲೆಕ್ಕ ಮಾಡುತ್ತಾರೆ ಏನಪ್ಪಾ ಅಂದ್ರೆ ಒಂದು ಪ್ರಶ್ನೆ ಕೇಳಿದ್ರು ಕೇಳ್ಬಹುದು, ಇದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ನಂತರ ಇದು ಇಪ್ಪತ್ತ್ ಮೂರನೇ ಲೆಕ್ಕ ಆಗಿತ್ತು. ನಂತರ ಇಪ್ಪತ್ತ ನಾಲ್ಕನೆಯ ಲೆಕ್ಕ, ಇಪ್ಪತ್ನಾಲ್ಕನೇ ಲೆಕ್ಕ ಏನ್ ಕೊಟ್ಟಿದ್ದಾರೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ. ಓಕೆ, ಸೊ ಈಗ ಸಮಾಂತರ ಶ್ರೇಣಿಯ ಪದಗಳಂದ್ರೆ ನಾವ್ ಏನ್ ತಗೋತೀವ್ರಿ? ಮೂರ್ ಪದಗಳಂದ್ರೆ ಏನ್ ತಗೋತೀವ್ರಿ? A, A plus D, A plus two D ಅಂತ ತಗೋತೀವಿ. ಒಂದ್ ವೇಳೆ ನಾವ್ ಈ ರೀತಿಯಾಗಿ ತಗೊಂಡ್ವಿ ಅಂದ್ರೆ ಏನಾಗುತ್ತ, ನಮ್ಗೆ ಇಲ್ಲಿ ಎರಡು ಚರಾಕ್ಷರಗಳದಾವ್ರಿ, ಎ ಮತ್ತೆ ಡಿ. ಆದ್ರೆ ಬರುವಂತ ಸಮೀಕರಣ ಒಂದೇ ಸಮೀಕರಣ ಬರ್ತದೆ, ನಮ್ಗೆ ತೊಂದರೆ ಆಗ್ತದೆ. ಸೊ ಅದ್ರ ಸಂಬಂಧ ನಾವ್ ಏನ್ ಮಾಡ್ರಿ ಅಂತಂತಂದ್ರ ದಟ್ ಸಮಾಂತರ ಶ್ರೇಣಿಯ ಪದಗಳು ಏನಾಗಿರ್ಲಿ ಅಂತಂತಂದ್ರ ಮಧ್ಯದ ಪದ ಏನಾಗಿರ್ಲಿ ಅಂತಂದ್ರ ಎ ಆಗಿರ್ಲಿ, ಎರಡನೇ ಪದ ಎ ಪ್ಲಸ್ ಡಿ ಆಗಿರ್ಲಿ, ಅದ್ರ ಹಿಂದಿನ ಪದ ನಾವು ಬರ್ಕೊಳ್ಳೋಣ ಎ ಮೈನಸ್ ಡಿ ಆಗಿರಲಿ. ಓಕೆ, ಸರಿನಾ? ಇದು ಆಗಿರ್ಲಿ, ಈ ರೀತಿ ಆಗಿರ್ಲಿ. ಓಕೆ, ಈ ಮೂರು ಪದಗಳ ಮೊತ್ತ ಏನಂತಂದ್ರೆ ಏನ್ ಕೊಡಾಕತ್ತಾರ ಅಂತಂದ್ರೆ ಇಪ್ಪತ್ತೊಂದು ಅಂತಂದ್ರೆ ಕೊಡಾಕತ್ತಾರ್ರಿ. ಇಪ್ಪತ್ತೊಂದು ದಿನ ಎಷ್ಟು ಕೊಟ್ಟಾರ ನೋಡ್ರಿ, ಇಪ್ಪತ್ನಾಲ್ಕನೇ ಪ್ರಶ್ನೆ ಇಪ್ಪತ್ತ ಒಂದ್ ಕೊಟ್ರ ಸರಿ. ಎ ಮೈನಸ್ ಡಿ ಎ ಮತ್ತು ಎ ಪ್ಲಸ್ ಡಿ ಗಳ ಮೊತ್ತ ಇಪ್ಪತ್ತೊಂದು ಆಗೈತ್ರಿ. ಇಲ್ಲಿ ಮೈನಸ್ ಡಿ ಅದ ಪ್ಲಸ್ ಡಿ ಅದ ಕ್ಯಾನ್ಸಲ್ ಆಗತ್ತ. A plus A plus A ಅಂದ್ರೆ ಮೂರು ಎ is equal to ಇಪ್ಪತ್ತೊಂದು, ಎ is equal to ಇಪ್ಪತ್ತೊಂದು ಬಾಗ್ಲೆ ಮೂರು, ಮೂರೊಂದೇ ಮೂರು, ಮೂರು ಏಳೆ ಇಪ್ಪತ್ತೊಂದು, ಎ ಈಕ್ವಲ್ ಟು ಏನಾಗಿರ್ತೈತಿ ಅಂದ್ರೆ ಏಳು ಆಗಿರ್ತೈತಿ. ಸೊ ಎ ಅನ್ನೋದು ಏನಾಗೈತಿ ಅಂದ್ರೆ ನಮಗ ಮಧ್ಯ ಪದ ಆಗೈತಿ. ಸೊ ಇಲ್ಲಿ ನೋಡಿ ಅಂದ್ರೆ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಎರಡನೇ ಪದ ಅಂತ ಕೇಳಕತ್ತಾರ. ಸೊ ಎರಡನೇ ಪದ ಬಂದಿರೋದು ಸಹಿತ ನಮಗೆ ಇಲ್ಲಿ ಏನಪ್ಪಾ ಅಂತಂದ್ರೆ ಎರಡನೇ ಪದಾನ ಆಗೈತಿ. ಓಕೆ, ಒಂದ್ಸರಿ ಕರೆಕ್ಟ್ ಅದನ್ನ ತಪ್ಪದನ ಅಂತಂದ್ರೆ ಒಂದ್ಸರಿ ಚೆಕ್ ಮಾಡ್ಬಿಡ್ರಿ ಇದನ್ನ. ಮಧ್ಯದ ಪದ ಏಳಾಗಿತ್ತು ಅಂತಂತಂದ್ರೆ ಓಕೆ, ಇದನ್ನ ಚೆಕ್ ಮಾಡ್ಲಿಕ್ಕೆ ಬರುತ್ತಾ? ಇಲ್ಲ, ಚೆಕ್ ಮಾಡ್ಲಿಕ್ಕೆ ಬರಲ್ಲ, ನಮಗೆ ಡಿ ಗೊತ್ತಿಲ್ಲಲ್ಲ. ಸೊ ಡಿ ಗೊತ್ತಿತ್ತಂದ್ರೆ ನಾವೇನಪ್ಪಾ ಅಂದ್ರೆ ಇದನ್ನ ಬರೀಬೋದಾಗಿತ್ತು. ಸೊ ಡಿ ಗೊತ್ತಿಲ್ಲ, ಹಿಂಗಾಗಿ ನಮ್ಗೆ ಇದನ್ನ ಮೂರು ಪದಗಳನ್ನ ಬರ್ಲಿಕ್ಕೆ ಇಲ್ಲಿ ಬರಲ್ಲ. ಓಕೆ, ರೈಟ್, ಏಳು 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 ನಾವು ಬರೆಯಕ್ಕೆ ಸ್ವಲ್ಪ ಕಷ್ಟ, ಇರ್ಲಿ ಬಿಡ್ರಿ. ನಂತರ ಇಪ್ಪತ್ತ ಐದನೆಯ ಲೆಕ್ಕ. Okay, so twenty fifth question, ಇಪ್ಪತ್ತೈದನೇ ಲೆಕ್ಕ ಏನದ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಎಮ್ನೇ ಪದ ಎನ್ ಮತ್ತು ಎನ್ನೇ ಪದ ಎಂ ಆದರೆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಎಮ್ನೇ ಪದ ಅಂದ್ರೆ ಎ ಎಂ ಏನಾಗೈತಿ ಅಂದ್ರೆ ಎನ್ ಆಗೈತಿ. ಆ ನಂತರ ಎನ್ನೇ ಪದ ಏನಾಗೈತಿ ಅಂತಂದ್ರ ಎಂ ಆಗಿದೆ. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿರಿ ಅಂತ ಹೇಳಕತ್ತಾರ. ಓಕೆ, ಸೊ ಇದನ್ನ ಬಳಸ್ಕೊಂಡು ನಾವು ಬರ್ಕೋತ ಹೋಗೋಣ್ರಿ, ನಮಗೊಂದು ಇಕ್ವೇಶನ್ ಬರ್ತೈತಿ, ಒಂದ್ ಸಮೀಕರಣ ಬರ್ತೈತಿ. ಇದನ್ನ ಬಳಸ್ಕೊಂಡು ಬರ್ಕೋತ ಹೋಗೋಣ, ಒಂದ್ ಸಮೀಕರಣ ಬರ್ತೈತಿ. ಎರಡೂ ಸಮೀಕರಣವನ್ನ ನಾವು ಮಾಡಿದ್ವಿ ಅಂತಂದ್ರ ನಮಗಲ್ಲಿ ಡಿ ಬೆಲೆ ಗೊತ್ತಾಗ್ತೈತಿ. ಓಕೆ, ಸರಿ. ಎರಡನೇ ಪದ ಸೂತ್ರ ಏನಂದ್ರಿ? N is equal to A plus N minus one into D. ಇದನ್ನ ಒಂದ್ ಸರಿ ಬರೋದು, ಇದನ್ನ ಎರಡ್ ಸರಿ ನಾ ಅಪ್ಲೈ ಮಾಡ್ತೇನ್ರಿ. ಹಂಗಂದ್ರೆ ಇದೇನಾಗುತ್ತೆ? A M is equal to A plus N ಇದ್ದಲ್ಲಿ ಎಂ ಅದರಿ, M minus one into D. A M ಅಂದ್ರೆ ಏನದರಿ ಇಲ್ಲಿ? ಎನ್ ಅದ. ಹಂಗಂದ್ರೆ ಎನ್ is equal to ಏನ್ ಬರೆಯೋಣ ಅಂತಂದ್ರೆ A plus M into D, ಇಲ್ಲಾಂದ್ರೆ ಬೇಡ, ಇದಿಷ್ಟ ಇರೋದಕ್ಕ M minus one into D ಆಗಿರ್ಲಿ. ಇದನ್ನ ಮುಂದೆ ಮಾಡ್ಲಿಕ್ಕೆ ಬರ್ತದ ಅಂತಂದ್ರೆ ನಮಗ್ ಮಾಡ್ಲಿಕ್ಕೆ ಬರೋಲ್ರಿ. ಇದನ್ನ ಏನಂತ ಕರೆಯೋಣ ಅಂತಂದ್ರೆ ಸಮೀಕರಣ ಒಂದು ಅಂತ ಕರೆಯೋಣ ಅಂತ. ನಂತರ A N is equal to ಇದು ಎ ಎನ್ ಇದ್ದಲ್ಲಿ ಎಂ ಎನ್ನೇ ಪದ ಎಂ ಆಗೈತಿ. ಹಂಗಂದ್ರ ಇಲ್ಲಿ ಏನಾಗತ್ರಿ, ಎ ಎನ್ ಇದ್ದಲ್ಲಿ ಎಂ ಬರ್ಕೋತೀವಿ is equal to ಎಗೆ ಎ, ಎನ್ ಗೆ N minus one into D. ಇಲ್ಲಿ ಎನ್ ಅದಲ್ರಿ, ಎನ್ ಗೆ ಎನ್ ಅಂತ ಬರ್ಕೋತೀವಿ. ಓಕೆ, ಇದು ನಮ್ದು ಏನಾಗಿರ್ಲಿ ಅಂತಂದ್ರ ಸಮೀಕರಣ ಎರಡಾಗಿರ್ಲಿ. ಓಕೆ, ಸೊ ಈಗ ಇದು ಒಂದು ಬಂದದ, ಇದು ಒಂದನೇ ಸಮೀಕರಣದ, ಇದು ಎರಡನೇ ಸಮೀಕರಣ ಅದ. ಸೊ ಈಗ ಏನ್ ಮಾಡೋಣ ಅಂತಂದ್ರೆ ಸಮೀಕರಣ ಸಮೀಕರಣ ಒಂದರಲ್ಲಿ ಸಮೀಕರಣ ಸಮೀಕರಣ ಎರಡನ್ನು ಎರಡನ್ನು ಕಳೆದಾಗ ಒಂದ್ರೊಳಗೆ ಏನ್ ಮಾಡೋಣ ಅಂತಂದ್ರೆ ಎರಡನ್ನ ಕಳೆಯೋಣ. ಸೊ ಎರಡನ್ನ ಕಳೆದ್ರೆ ಏನಾಗತ್ರಿ, ಇದು ಕಳೆದ್ರೆ ಏನಾಗತ್ತಪ್ಪ ಅಂತಂತಂದ್ರ ಎನ್ ಮೈನಸ್ ಎಂ ಆಗತ್ತೆ. ಇದನ್ನ ಕಳೆದ್ವಿ ಅಂದ್ರೆ ಏನಾಗತ್ರಿ, ಇಲ್ಲಿ ಎಡಗಡೆ ಎನ್ ಮೈನಸ್ ಎಂ ಆಗತ್ತೆ. ಒಂದು ನಿಮಿಷ ರೀ, ನಾವು ಇನ್ನೊಂದ್ಸರಿ ಅದನ್ನ ಬರ್ಕೊಂಡ್ಬಿಡ್ತೇನೆ, ನಾನು ಪ್ರಾಬ್ಲಮ್ ಇರಂಗಿಲ್ಲ. A plus M minus one into D, ಇಲ್ಲಿ M is equal to A plus N minus one into D. ಇಲ್ಲಿ ಕಳೆಯೋದು ಬೇಡ, ಇಲ್ಲಿ ಕಳೆಯೋಣ. ಇದನ್ನ ಕಳೆಯಕತ್ತೀವಿ ಅಂದ್ರೆ ಇದೇನಾಗತ್ರಿ, ಚಿಹ್ನೆ ಇದು ಮೈನಸ್ ಆಗ್ತತಿ, ಇದು ಮೈನಸ್ ಆಗ್ತತಿ, ಇದು ಮೈನಸ್ ಆಗ್ತತಿ. Right, that's it. Okay, ಇದೇನಾಗುತ್ತ N minus M ಆಕೇತ್ರಿ. ಇಲ್ಲಿ ಎ ಅದ, ಇಲ್ಲಿ ಮೈನಸ್ ಎ ಅದ, ಎರಡು ಕ್ಯಾನ್ಸಲ್ ಆಗ್ತತಿ. ಇಲ್ಲಿ ಮೇಲ್ಗಡೆ M minus one into D minus N minus one into D ಆಕೈತೆ. ನಂತರ ಇದು ಎನ್ ಮೈನಸ್ ಎಂ ಇದೇ ರೀತಿ ಇರಲಿ, is equal to ಇವೆರಡು ಗುಣಿಸೋಣ, M into D M D minus D, ಇವೆರಡು ಗುಣಿಸೋಣ, minus N into D N D. Okay, minus into minus plus ಆಗ್ತತ್ರಿ, ಹಿಂಗಾಗಿ ಇದು ಏನಾಗುತ್ತೆ ಪ್ಲಸ್ ಡಿ ಆಗ್ತತಿ. ಓಕೆ, ಇಲ್ಲಿ minus D plus D cancel ಆಗ್ತಾವ್ರಿ. ಇದೇನಾಗುತ್ತೆ N minus M is equal to D common ತೆಗಿತೀವಿ, ಹಂಗಂದ್ರೆ ಎಂ ಮೈನಸ್ ಎನ್ ಆಕೇತಿ. ಓಕೆ ರೈಟ್, ಇಲ್ಲಿ ಎಂ ಮೈನಸ್ ಎನ್ ಅದ, ಇಲ್ಲಿ ಎನ್ ಎನ್ ಮೈನಸ್ ಎಂ ಅದ್ರಿ. ಸ್ವಲ್ಪ ಬದಲಾವಣೆ ಮಾಡೋಣ. ಇದ್ರೊಳಗೆ ಏನ್ ಮಾಡೋಣ, ಮೈನಸ್ ಕಾಮನ್ ಅನ್ನ ತೆಗಿಯೋಣ. ಅಂದ್ರೆ ಇದೇನಾಗತ್ತಂದ್ರೆ ಎಂ ಮೈನಸ್ ಎನ್ ಆಗತ್ರಿ. Okay, so D into M minus N ಆಗ್ತೈತಿ. ಒಂದು ನಿಮಿಷ ರೀ, ಇಲ್ಲಿ ಏನಾಗೈತಿ ಅಂತಂದ್ರೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಏನ್ ಇದನ್ನ ಏನ್ ಮಾಡಿವಿ ಅಂತಂತಂದ್ರೆ ಎರಡಕ್ಕೂ ಮೈನಸ್ ಇಂದ ಈಗ ಇದನ್ನ ಗುಣಿಸಿದ್ರೆ ಹೊಳ ವಾಪಸ್ ಬರ್ತದೆ ಇಲ್ಲ ನೋಡ್ರಿ. ಮೈನಸ್ ಇಂಟು ಎಂ ಮಾಡಿದ್ರೆ ಮೈನಸ್ ಎಂ ಬರ್ತೈತಿ, ಮೈನಸ್ ಇಂಟು ಮೈನಸ್ ಎನ್ ಮಾಡಿದ್ರೆ ಪ್ಲಸ್ ಎನ್ ಬರ್ತೈತಿ. ಅಂದ್ರೆ ನಾವು ಅದನ್ನ ಎ ಮೈನಸ್ ಬಿ ಇತ್ತಂದ್ರೆ ಅದನ್ನ ನಾವು minus into bracket B minus A ಅಂತ ಬರ್ಕೋಬಹುದು. ಓಕೆ, ಸೊ ಇದ್ರೊಳಗೆ ಅಂತ ಏನ್ ಸಮಸ್ಯೆ ಇಲ್ಲ ರೀ. ಈಗ ಡಿ ಬೆಲೆ ಬೇಕು, ಇದನ್ನ ಈ ಕಡೆ ತೊಗೊಂಬರೋಣ. ಅಂದ್ರೆ ಇದೇನಾಗತ್ರಿ, ಎಂ ಮೈನಸ್ ಎನ್ ಬಾಗ್ಲೆ M minus N is equal to D. ಇದಕ್ಕ ಇದು ಕ್ಯಾನ್ಸಲ್ ಆಗ್ತತಿ, ಇಲ್ಲಿ ಮ್ಯಾಲ್ ಮೈನಸ್ ಐತಿ, ಅಂದ್ರೆ minus one is equal to D, ಅಥವಾ ಏನಾಗಿರ್ತೈತಿ ಅಂದ್ರೆ D is equal to minus one ಆಗಿರ್ತೈತಿ. ಸೊ ಇದನ್ನ ದಟ್ ನಾವ್ ಏನ್ ಕೇಳಿದಾರೆ ಅಲ್ಲಿ ನಮ್ಗಂತಂದ್ರೆ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಏನಾಗಿರ್ತೈತಿ ಅಂದ್ರೆ ಮೈನಸ್ ಒನ್ ಆಗಿರ್ತೈತಿ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ.
ನೆಕ್ಸ್ಟ್ ಇಪ್ಪತ್ತಾರನೇ ಲೆಕ್ಕ ಏನದ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು, ಆದರೆ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಸೊ ಏನೇನ್ ಕೊಟ್ರ ನೋಡ್ರಿ, ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು ಅಂದ್ರೆ ಎಸ್ ನಾಲ್ಕು is equal to ಇಪ್ಪತ್ತು. ನಂತರ ಮತ್ತೇನ್ ಕೊಡಕತ್ತಾರ ಅಂತಂದ್ರ ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು ಅಂದ್ರೆ ಎಸ್ ತ್ರೀ ಅಂದ್ರೆ ಏನದರಿ ಹನ್ನೆರಡದ. ಆನಂತರ ಏನ್ ಕೇಳಕತ್ತಾರ್ರಿ, ನಾಲ್ಕನೇ ಪದವನ್ನ ಕಂಡುಹಿಡಿಯಿರಿ ಅಂತ ಕೇಳಕತ್ತಾರ. ನಾಲ್ಕನೇ ಪದ ಅಂದ್ರ ಅಂದ್ರೆ ನಾವು ಗಣಿತ ರೂಪದೊಳಗೆ ಹೆಂಗ್ ಬರಿತೇವ್ರಿ, ಎ ಫೋರ್ ಅಂತ ಬರ್ಕೋತೇವಿ. ಓಕೆ, ಸೊ ಈ ರೀತಿಯಾಗಿ ಕೊಟ್ಟಾರ. ಸೊ ನಮ್ಮ ನಮ್ಗೆ ಏನಂತಂದ್ರ ಇದಕ್ಕೆ ಸಂಬಂಧಪಟ್ಟಂಗ ನಾನು ಪೀಠಿಕೆ ಒಳಗ ಒಂದು ಫಾರ್ಮುಲಾವನ್ನ ಹೇಳಿದ್ದೀನಿ, ಕಡೇಕ ಲಾಸ್ಟಿಗೆ ಹೇಳಿದ್ದೆ ಇದನ್ನ ಫಾರ್ಮುಲಾ. ಆ ಫಾರ್ಮುಲಾ ಏನಪ್ಪಾ ಅಂತಂತಂದ್ರ A N is equal to S N minus S N minus one. Okay, so ಇಲ್ಲಿ ಇದಕ್ಕೆ ನಾವು ಹೋಲಿಸಿದ್ವಿ ಅಂತಂದ್ರ ಇಲ್ಲಿ ಎನ್ ಇದ್ದಲ್ಲಿ ನಾಲ್ಕು ಅದ ರೀ. ಹಂಗಂದ್ರೆ ಮೊದಲ ನಾಲ್ಕು ಪದಗಳ ಮೊತ್ತ ಮೈನಸ್ ಅದಕ್ಕೆ ನಾವು ಕಡಿಮೆ ಮೂರು ಪದಗಳ ಮೊತ್ತ. ಎಸ್ ನಾಲ್ಕು ಅಂದ್ರೆ ಎಷ್ಟದ ರೀ, ಇಪ್ಪತ್ತದ, ಮೈನಸ್ ಎಸ್ ತ್ರೀ ಅಂದ್ರೆ ಏನದ್ರಿ ಹನ್ನೆರಡದ. ಇದು ಇಪ್ಪತ್ತರೊಳಗೆ ಹನ್ನೆರಡು ಹೋದ್ರೆ ಏನ್ ಬರ್ತೈತಿ ಅಂದ್ರೆ ಎಂಟು ಬರ್ತೈತಿ. ಅಂದ್ರೆ ನಾಲ್ಕನೇ ಪದ ಏನಾಗಿರ್ತೈತಿ ಅಂತಂದ್ರ ಎಂಟು ಆಗಿರ್ತೈತಿ. ಓಕೆನಾ, ರೈಟ್. ನಂತರ ಇಪ್ಪತ್ತ ಏಳನೆಯ ಲೆಕ್ಕ ಏನದ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಹನ್ನೊಂದು. ಏನ್ ಕೊಟ್ಟಾರ್ರಿ, ನಾಲ್ಕನೆಯ ಪದ ಹನ್ನೊಂದು ಬರ್ಕೊಂಡ್ಬಿಡೋಣ. ನಂತರ ಮತ್ತು ಮೂರನೇ ಪದ ಏಳಾಗಿದೆ, ಮೂರನೇ ಪದ ಏಳು ಆದರೆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವೆಷ್ಟು ಅಂತ ಕೇಳಕತ್ತಾರ. ಓಕೆ, ಸಾಮಾನ್ಯ ವ್ಯತ್ಯಾಸ ಅಂತಂದ್ರೆ ಏನ್ರಿ, ಒಂದು ಪದದೊಳಗ ಅದ್ರ ಹಿಂದಿನ ಪದವನ್ನ ನಾವೇನಪ್ಪಾ ಅಂತಂದ್ರ ಕಳಿಬೇಕು. ಅಂದ್ರೆ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ನಾಲ್ಕನೇ ಪದ ಒಳಗ ಅದ್ರ ಹಿಂದಿನ ಪದ ಮೂರನೇದನ್ನ ಕಳೆದ್ವಿ ಅಂತಂದ್ರೆ ಏನ್ ಬರ್ತೀರಿ ಅಂದ್ರ ಹನ್ನೊಂದರೊಳಗೆ ಏಳು ಹೋದ್ರೆ ನಾಲ್ಕು, ಅಂದ್ರೆ ಡಿ ಬೆಲೆ ಏನಾಗಿರ್ತೈತಿ ಅಂತಂದ್ರ ಸಾಮಾನ್ಯ ವ್ಯತ್ಯಾಸ ಏನಾಗಿರ್ತೈತಿ ಅಂತಂದ್ರ ನಾಲ್ಕು ಆಗಿರ್ತೈತಿ. ಸರ್ that ಇಷ್ಟ ಇದೇನಪ್ಪಾ ಅಂದ್ರೆ ಅಗದಿ ಸಿಂಪಲ್ ಆಗಿ ಮಾಡಿ ಮುಗಿಸ್ಬಿಟ್ಟಿವಲ್ಲ. ಆದ್ರೆ ಆಕ್ಚುಲಿ ಇದನ್ನ ಇನ್ನೊಂದ್ ರೀತಿ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ N is equal to A plus N minus one into D ಅಂತಂದ್ರೆ ಹಚ್ಕೊಂಡ್ ಮಾಡಿದ್ವಿ ಅಂದ್ರೆ ಇದಕ್ಕೊಂದ್ ಸಮೀಕರಣ ಬರ್ತೈತಿ, ಇದಕ್ಕೂ ಒಂದ್ ಸಮೀಕರಣ ಬರ್ತೈತಿ. ಎರಡು ಸಮೀಕರಣವನ್ನ ಬಿಡಿಸಿದ್ವಿ ಅಂತಂದ್ರ ಅವಾಗೂ ಸಹಿತ ಡಿ ಬೆಲೆ ಬರುತ್ತ. ಆದ್ರ ಅಷ್ಟೆಲ್ಲ ಕಷ್ಟ ಪಡ್ಲಿಕ್ಕಿಲ್ಲ. ಒಂದ್ ಒಂದ್ ಏನಪ್ಪಾ ಅಂತಂದ್ರ ಪದದೊಳಗ ಅದ್ರ ಹಿಂದಿನ ಪದವನ್ನ ಕಳೆದ್ವಿ ಅಂದ್ರೆ ನಮ್ಗ ಡಿ ಬಂದಿರ್ತದೆ. ಸ್ವಲ್ಪ ನಾವು ಅದ್ರ ಬಗ್ಗೆ ಹುಷಾರಾಗಿರ್ಬೇಕು. ಇಪ್ಪತ್ತ ಎಂಟನೆಯ ಲೆಕ್ಕ ಏನದ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ ಹದಿಮೂರು, ಮೂರನೇ ಪದ ಹದಿಮೂರು ಅಂದ್ರೆ ಎ ತ್ರೀ ಈಕ್ವಲ್ ಟು ಹದಿಮೂರು. ಆನಂತರ ಮತ್ತು ಎರಡನೇ ಪದ ಎಂಟು, ಎರಡನೆಯ ಪದ ಎಂಟು. ಆದರೆ ಶ್ರೇಣಿಯ ಮೊದಲನೇ ಪದವನ್ನ ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಶ್ರೇಣಿಯ ಮೊದಲನೇ ಪದ ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಸೊ ಮೊದಲನೇ ಪದ ಕಂಡುಹಿಡಿಬೇಕು ಅಂದ್ರೆ ನಮ್ಗೆ ಏನ್ ಬೇಕ್ರಿ, ಆ ನಮಗ ಈಗ ಎ ತ್ರೀ ಕೊಟ್ರೆ ಇದು ಎ ತ್ರೀ ಕೊಟ್ರೆ ಎ ಟು ಕೊಟ್ರೆ ಅಂದ್ರೆ ನಮಗೆ ಡಿ ಕಂಡು ಹಿಡ್ಲಿಕ್ಕೆ ಬರ್ತದ. ಸೊ ಮೊದ್ಲಿಗೆ ನಾವು ಡಿ ಕಂಡು ಹಿಡ್ಕೊಳ್ಳೋಣ, ಆ ನಂತರ ಮುಂದೆ ವಿಚಾರ ಮಾಡೋಣಂತ್ರಿ. ಡಿ ಅಂದ್ರೆ ಏನಾಗಿರ್ತೈತಿ ಅಂದ್ರೆ ಒಂದು ಪದದೊಳಗ ಅದರ ಹಿಂದಿನ ಪದ ಎ ತ್ರೀ ಒಳಗ ಎ ಟು ಕಳೆದ್ವಿ ಅಂದ್ರೆ ನಮ್ಗೆ ಸಿಗ್ತೈತಿ ಹದಿಮೂರು ಮೈನಸ್ ಎಂಟು is equal to ಏನ್ ಬರ್ತೈತಿ ಅಂದ್ರೆ ಐದು ಬರ್ತೈತಿ. ಇದು ಓಕೆ. ಆ ನಂತರ ನಮಗ ಆಕ್ಚುಲಿ ಎರಡನೇ ಪದ ಬರ್ಬೇಕು ಅಂದ್ರೆ ಏನಾಗಿರ್ತೈತ್ರಿ, ಮೊದಲನೇ ಪದಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸವನ್ನ ಕೂಡಿಸ್ತೀವಿ. ಇದನ್ನ ಇದ್ರೊಳಗ ಬರ್ಕೊಂಡ್ಬಿಡ್ರಿ. ಓಕೆ, ಅಥವಾ ನಾವ್ ಏನ್ ಮಾಡ್ಬೋದು ಅಂದ್ರೆ ಎ ಈ ಕಡೆ ಹೋತು ಅಂತಂದ್ರೆ ಏನಾಗತ್ರಿ, ಸಾಮಾನ್ಯ ವ್ಯತ್ಯಾಸ ಬರ್ಬೇಕು ಅಂದ್ರೆ ನಮ್ಗೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಐತಲ್ಲ ಇಲ್ಲಿ, ಹಾ ನಮಗೆ ಎ ಮೊದಲನೇ ಪದ ಕಂಡುಹಿಡಿ ಅಂದ್ರಿ, ಡಿ ಈ ಕಡೆ ತೊಗೊಂಬರೋಣ. ಹಂಗಂದ್ರೆ ಇದೇನಾಗತ್ತಂದ್ರ A two minus D is equal to A ಆಗಿರ್ತೈತಿ. ಎ ಟು ಅಂದ್ರೆ ಏನದ್ರಿ, ಎಂಟದ, ಸಾಮಾನ್ಯ ವ್ಯತ್ಯಾಸ ಎಷ್ಟದ್ರಿ, ಐದದ. ಹಂಗಂದ್ರೆ ನಮಗ್ ಮೊದಲನೇ ಪದ ಏನಾಗಿರ್ತೈತಿ ಅಂದ್ರೆ ಮೂರು ಆಗಿರ್ತೈತಿ. ಅಥವಾ ನೀವು ಡೈರೆಕ್ಟ್ ಆಗಿ ಏನ್ ಬರಿಬೋದು ಅಂತಂದ್ರ A is equal to A two minus D ಅಂತ ಬರಿಬೋದು. ನಮಗ್ ಮುಂದಿನ ಪದ ಬರ್ಬೇಕು ಅಂದ್ರೆ ಡಿ ಅನ್ನ ಕೂಡಿಸ್ತೇವಿ, ಅದು ಹಿಂದಿನ ಪದ ಬರ್ಬೇಕು ಅಂದ್ರೆ ಡಿ ಅನ್ನ ಕಳಿತೀವಿ. ನೀವು ಹಂಗ್ ಮಾಡಿದ್ರೆ ಡೈರೆಕ್ಟ್ ಆಗಿ ಎಂಟು ಮೈನಸ್ ಐದು ಈಕ್ವಲ್ ಟು ಮೂರು ಅಂತ ಬರಿಬೋದು. ಓಕೆನಾ? ನಿಮ್ಗೆ ಎರಡು ಆಪ್ಷನ್ ಅನ್ನ ನಾನು ಇಲ್ಲಿ ಹೇಳಾಕತ್ತೇನೆ. ಓಕೆ, ನಂತರ ಇಪ್ಪತ್ತ ಒಂಬತ್ತನೆಯ ಲೆಕ್ಕ, ಇಪ್ಪತ್ತೊಂಬತ್ತನೇ ಲೆಕ್ಕ ಏನದ ನೋಡ್ರಿ, ಸಮಾಂತರ ಶ್ರೇಣಿಯ ಶ್ರೇಣಿಯ ಸಾಮಾನ್ಯ ಪದವನ್ನು ಬರೆಯಿರಿ. ಅಗ್ದಿ ಸಣ್ಣ ಪ್ರಶ್ನೆ ಕೇಳಿದಾರ್ರಿ. ಏನ್ರಿ ಸಾಮಾನ್ಯ ಪದ ಅಂತಂದ್ರೆ ಏನ್ರಿ, ಸಾಮಾನ್ಯ ಪದ ಅಥವಾ ಎರಡನೇ ಪದ ಅಂತ ಹೇಳ್ತಾರ. ಅದೇನಪ್ಪಾ ಅಂದ್ರೆ n is equal to n is equal to A plus n minus one into D. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ಪದ ಅಥವಾ ಎನ್ನನೇ ಪದ ಆಗಿರ್ತೈತಿ. ಓಕೆನಾ? ಇದು ಇಪ್ಪತ್ತ ಒಂಬತ್ತನೆಯ ಲೆಕ್ಕ ಆಗಿತ್ತು. ನಂತರ ಮೂವತ್ತನೆಯ ಲೆಕ್ಕ ಏನದ ನೋಡ್ರಿ, ನಾಲ್ಕು ಎಕ್ಸ್. ಓಕೆ, ಇದನ್ನ ರೈಟ್ ಸೈಡಿಗೆ ಬರ್ಕೋತೇನೆ ಇಲ್ಲಿ. ಮೂವತ್ತನೆಯ ಲೆಕ್ಕ ಏನದ್ರಿ, ನಾಲ್ಕು ಎಕ್ಸ್ ಇಪ್ಪತ್ತ ಎಂಟು. ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಓಕೆ, ಸೊ ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ಬೆಲೆ ಕಂಡುಹಿಡಿ ಅಂತಂತಂದ್ರ ಈಗ ನಾನು ನಿಮಗೆ ಒಂದು ಸೂತ್ರ ಹೇಳಿದ್ದೆ, ಏನದ್ರಿ, ಎ ಬಿ ಸಿ ಸಮಾಂತರ ಶ್ರೇಣಿಯೊಳಗಿದ್ರ ಮಧ್ಯದ ಪದ ಏನಾಗಿರ್ತೈತಿ ಅಂದ್ರ ಮೊದಲ ಮತ್ತು ಮೂರನೇ ಪದದ ಏನ್ರಿ ಸರಾಸರಿ ಆಗಿರ್ತೈತಿ. ಅದನ್ನ ಏನಂತ ಕರೀತಾರ ಅಂತಂದ್ರ ಸಮಾಂತರ ಮಾಧ್ಯ ಅಂತ ಕರೀತಾರ ಅಂತ ಹೇಳಿದ್ದೆ. ಓಕೆ, ಸೊ ಇಲ್ಲಿ ನಮಗ ಎಕ್ಸ್ ಬೇಕು ಅಂತಂದ್ರ ಮೊದಲನೇ ಪದ ನಾಲ್ಕು, ಮೂರನೇ ಪದ ಇಪ್ಪತ್ತೆಂಟು, ಇವುಗಳ ಸರಾಸರಿ. ಇವನ್ನ ಎರಡು ಕೂಡಿಸಿದ್ರೆ ಎಷ್ಟು ಬರ್ತರಿ, ಮೂವತ್ತ ಎರಡು ಬರ್ತೈತಿ. ಮೂವತ್ತೆರಡು ಬಾಗ್ಲೆ ಎರಡು, ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಒಂದು ಉಳಿತು, ಎರಡು ಆರ್ಲೆ ಹನ್ನೆರಡು. ಅಂದ್ರೆ ಮಧ್ಯದ ಪದ ಎಕ್ಸ್ ಈಕ್ವಲ್ ಟು ಏನಾಗಿರ್ತೈತಿ ಅಂತಂದ್ರ ಹದಿನಾರು ಆಗಿರ್ತೈತಿ. ಓಕೆ, ನಾನು ನಿಮ್ಗೆ ಇದಕ್ಕೂ ಇನ್ನೂ ಒಂದು ಆಪ್ಷನ್ ಹೇಳ್ತೇನ್ರಿ. ಏನಪ್ಪಾ ಅಂತಂತಂದ್ರ ನೀವ್ ಇದನ್ನ ಎ ಇದೀಗ ಡಿ ಕಂಡುಹಿಡ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ, A two minus A one, ಎರಡನೇ ಪದ ಒಂದನೇ ಪದ ಕಂಡುಹಿಡಿದ್ರೆ ಡಿ ಸಿಗ್ತೈತಿ. ಆ ನಂತರ ಇಪ್ಪತ್ತೆಂಟು ಮೈನಸ್ ಎಕ್ಸ್ ಮಾಡಿದ್ರೆ ಡಿ ಸಿಗ್ತೈತಿ. ಅವ್ನ ಎರಡು ಆ ಕಡೆ ಈ ಕಡೆ ಬರ್ಕೊಂಡು ಮಾಡಿದ್ವಿ ಅಂದ್ರೆ ಸಹಿತ ನಿಮ್ಗೆ ಇದೇ ಉತ್ತರನ ಬಂದಿರ್ತೈತಿ. ನಿಮ್ಗ ಇನ್ನೂ ಒಂದು ಏನಪ್ಪಾ ಅಂದ್ರೆ ಚಾನ್ಸ್ ಆ ರೀತಿನೂ ಮಾಡ್ಬೋದು.
ಮೂವತ್ತ ಒಂದನೆಯ ಲೆಕ್ಕ ಏನಂದ್ರೆ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಪದ a n is equal to ಏಳು ಮೈನಸ್ ನಾಲ್ಕು n, n is equal to ಏಳು ಮೈನಸ್ ನಾಲ್ಕು ಎನ್ ಆದರೆ ಅದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕಂದ್ರೆ ನಮಗೆ ಎರಡು ಏನಪ್ಪಾ ಅಂದ್ರೆ ನಮಗೆ ಎರಡು ಪದಗಳು ಬೇಕು. ಹಂಗಾಗಿ ಮೊದಲನೇ ಪದ ಮತ್ತು ಎರಡನೇ ಪದವನ್ನ ಕಂಡುಹಿಡಿಯೋಣ. A one is equal to ಏಳು ಮೈನಸ್ ನಾಲ್ಕು ಇಂಟು ಒಂದು ಅಂದ್ರೆ ಏಳು ಮೈನಸ್ ನಾಲ್ಕು is equal to ಮೂರು. ಸರಿನಾ? ಇದು ಮೊದಲನೇ ಪದ ಆಯ್ತು. ಆನಂತರ ಎರಡನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಎರಡು ಹಾಕಿದ್ರೆ ಎರಡನೇ ಪದ ಬರ್ತೈತಿ. ಓಕೆ, ನಾಲ್ಕು ಇಂಟು ಎರಡು ಏಳು, ನಾಲ್ಕು ಎರಡ್ಲೆ ಎಂಟು, ಏಳರೊಳಗೆ ಎಂಟು ಹೋದ್ರೆ ಒಂದು ಬರ್ತೈತಿ. ದೊಡ್ಡ ಸಂಖ್ಯೆಯಿಂದ ಮೈನಸ್ ಅದ ಮೈನಸ್ ಬರ್ತೈತಿ. ಓಕೆ, ನಮಗ ಸಾಮಾನ್ಯ ವ್ಯತ್ಯಾಸ ಡಿ ಅಂದ್ರೆ ಏನದ್ರಿ? ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಅಂದ್ರೆ ಏನದ್ರಿ? ಮೈನಸ್ ಒಂದದ ಮೈನಸ್ ಮೂರು, ಮೈನಸ್ ಒಂದು ಮೈನಸ್ ಮೂರು ಮಾಡಿದ್ರೆ ಏನ್ ಬರ್ತರಿ? ಮೈನಸ್ ನಾಲ್ಕು ಬರ್ತೈತಿ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಮೈನಸ್ ನಾಲ್ಕು ಆಗಿರ್ತೈತಿ. ಇದು ಮೂವತ್ತೊಂದನೇ ಪ್ರಶ್ನೆ. ನಂತರ ಮೂವತ್ತ ಎರಡನೇ ಪ್ರಶ್ನೆ ಏನದ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಪದ a n is equal to four n plus one, a n is equal to four n plus one ಆಗಿದೆ. ಆದರೆ ಅದರ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಆರಾಮಾಗಿ ಮಾಡ್ಬೋದು. ಇಲ್ಲಿ ಎರಡು ಪದಗಳನ್ನು ಕಂಡುಹಿಡಿದೇವಿ, ಇನ್ನೊಂದು ಪದ ಕಂಡುಹಿಡಿದ್ವಿ ಅಂದ್ರೆ ಅದನ್ನ ಮೂತ್ರ ಆಗಿರ್ತೈತಿ. ಓಕೆ, ಮೊದಲನೇ ಪದ a one is equal to n ಇದ್ದಲ್ಲಿ ಒನ್ ಹಾಕ್ತೀವಿ, ನಾಲ್ಕು ಇಂಟು ಒಂದು ಪ್ಲಸ್ ಒಂದು, ನಾಲ್ಕು ಒಂದೇ ನಾಲ್ಕು ಪ್ಲಸ್ ಒಂದು, ಮೊದಲನೇ ಪದ ಐದು. ಆ ನಂತರ ಎರಡನೇ ಪದ ಏನಾಗಿರ್ತೈತಿ ಅಂತಂದ್ರೆ ಎನ್ ಇದ್ದಲ್ಲಿ ಎರಡು ಹಾಕ್ತೀವಿ, ನಾಲ್ಕು ಇಂಟು ಎರಡು ಪ್ಲಸ್ ಒಂದು, ನಾಲ್ಕು ಎರಡಲೇ ಎಂಟು ಪ್ಲಸ್ ಒಂದು, ಎಂಟಕ್ಕೊಂದು ಸೇರಿಸಿದ್ರೆ ಒಂಬತ್ತು ಬರ್ತದ. ಆ ನಂತರ ಮೂರನೇ ಪದ, ಮೂರನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಮೂರು ಹಾಕ್ತೀವಿ, ಅಂದ್ರೆ ನಾಲ್ಕು ಇಂಟು ಮೂರು ಪ್ಲಸ್ ಒಂದು. ಓಕೆ, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು. ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು. ಓಕೆ, ಸೊ ಅವೇ ಏನಾಗಿರ್ತಾವ ಅಂತಂದ್ರೆ ಐದು, ಒಂಬತ್ತು ಮತ್ತು ಹದಿಮೂರು. ಸರಿನಾ? ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ. ಇದಿಷ್ಟು ಸಮಾಂತರ ಶ್ರೇಣಿಯ ಮೇಲಿನ ಒಂದು ಅಂಕದ ಪ್ರಶ್ನೆಗಳಾಗಿದ್ದು ರೀ. ಮುಂದಿನ ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ನಾನು ಇಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಸ್ವಲ್ಪ ಹೊತ್ತಿನೊಳಗೆ ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನವನ್ನ ನಾನು ಮಾಡಿರ್ತೀನಿ. ಓಕೆ, ಚೆನ್ನಾಗಿ ಓದ್ಕೊಳ್ರಿ, ಓದಿದ್ದೆಲ್ಲ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಲಿ, ಚೆನ್ನಾಗಿ ನೆನಪುಳಿಲಿ, ಆ ನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.